ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ಇಪ್ಪತ್ತೆರಡನೇ ಪದ್ಯ. ವೇದಶಾಸ್ತ್ರ ಪುರಾಣ ಪುಣ್ಯದ ಹಾದಿಯನು ನಾನರಿಯ ತರ್ಕದ ವಾದದಲ್ಲಿ ಗುರು ಹಿರಿಯರರಿಯದ ಮೂಢಮತಿಯನಗೆ ಆದಿಮೂರುತಿ ನೀನು ನೆರೆ ಕರುಣೋದಯನು ಹೃದಯಾಂಗಣದಿ ಜ್ಞಾನೋದಯವೆನಗಿತ್ತು ರಕ್ಷಿಸು ನಮ್ಮ ನನವರತ. ಹಿಂದಿನ ಪದ್ಯದಲ್ಲಿ ಏನು ಹೇಳಿದ್ರು? ನಿನ್ನ ಮಹಿಮೆಯನ್ನು ಹೇಳುವುದಕ್ಕೆ, ನಿನ್ನ ನಾಮವನ್ನು ಹೇಳುವುದಕ್ಕೆ ನನ್ನ ಅನುಗ್ರಹ ಮಾಡಪ್ಪ ಅಂತ ಹೇಳ್ತಾ ಇದ್ದಾರೆ. ವೇದ ಪುರಾಣ ನಂಗೆ ಪೂರ ಗೊತ್ತಿಲ್ಲ, ತಿಳಿದಷ್ಟು ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ವೇದಶಾಸ್ತ್ರಾದಿಗಳು ಹಾಗೂ ಪುರಾಣಗಳು ತಿಳಿಸಿರುವಂತಹ ಪುಣ್ಯ ಸಂಪಾದನೆ ಹಾದಿಯನ್ನು ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ತರ್ಕದಿಂದ ವಾದ ಮಾಡೋ ವಿಷಯದಲ್ಲಿ ನನ್ನದು ಗುರು ಹಿರಿಯರು ಗುರುಗಳು ಹಿರಿಯರು ಗಮನಿಸುವಂತಹ ಮೂಢಮತಿಯಾಗಿದ್ದೇನಪ್ಪ ನಾನು ಪರಮಾತ್ಮ. ನೀನು ಆದಿಮೂರ್ತಿಯಾದವನು, ಹಾಗೆ ಕರುಣಾ ಸಮುದ್ರನಾಗಿದ್ದಿ. ನನ್ನ ಹೃದಯ ಮಂದಿರದಲ್ಲಿ ನಿಂತು ನಿನ್ನ ಜ್ಞಾನವನ್ನು ಕೊಟ್ಟು ನಮ್ಮನ್ನು ರಕ್ಷಿಸು ಅಂತ ಹೇಳಿ ಬೇಡ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ವೇದಾದಿಗಳು, ವೇದಶಾಸ್ತ್ರಾದಿಗಳು ಇವೆಲ್ಲವೂ ಅನೇಕ ಗ್ರಂಥಗಳಿವೆ. ಇವೆಲ್ಲವೂ ಪರಮಾತ್ಮನ ಮಹಿಮೆಯನ್ನು ತಿಳಿಸ್ತಾ ಇದೆ. ಅಂತಹ ಶಾಸ್ತ್ರ ತಮಗರಿ ಗೊತ್ತಿಲ್ಲ ಅಂತ ಹೇಳಿ ವಿನಯದಿಂದ ದಾಸರು ಹೇಳ್ಕೊತಾ ಇದ್ದಾರೆ. ವೇದಾದಿ ಶಾಸ್ತ್ರಗಳು ಅಂದರೆ ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಆಮೇಲೆ ಮಹಾಭಾರತ, ಬ್ರಹ್ಮಮೀಮಾಂಸ ಇತ್ಯಾದಿ ಶಾಸ್ತ್ರಗಳು. ಈ ರೀತಿಯಾಗಿ ಇದು ಯಾವುದು ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ಪುರಾಣವು ನನಗೆ ಗೊತ್ತಿಲ್ಲ, ಒಟ್ಟಾಗಿ ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮನ ಜ್ಞಾನಕ್ಕೆ ವೇದ ಶಾಸ್ ವೇದ ಶಾಸ್ತ್ರ ಹಾಗೂ ಪುರಾಣಗಳ ಜ್ಞಾನ ಅಗತ್ಯವಾಗಿದೆ ಅಂತ ಹೇಳ್ತಾ ಇದ್ದಾರೆ. ತರ್ಕವಾದದಲ್ಲಿ ಬುದ್ಧಿಯ ಪ್ರದರ್ಶನಕ್ಕೋಸ್ಕರ ನನಗೆ ಹೇಳುವಂತಹ ಇದೂ ಇಲ್ಲ. ಆಮೇಲೆ ಹೇಳ್ತಾ ಇದ್ದಾರೆ, ಇದು ಆದಿಮೂರ್ತಿ. ಇಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾರೆ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ, ಕರುಣೆಯಿಂದ ರಕ್ಷಣೆ ಮಾಡುವಂತಹ ಪರಮ ಕರುಣೋದಯನು ಅಂತ ಹೇಳ್ತಾನೆ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಹೃದಯಾಂಗಣದಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ನನಗೆ ಆ ಜ್ಞಾನವನ್ನು ಕೊಟ್ಟು ಪ್ರಯತ್ನ ಮಾಡಿದಾಗ ಮಾತ್ರ ಸಿಕ್ಕತ್ತೆ. ಅದರಿಂದ ಪ್ರಯತ್ನ ಮಾಡ ಜ್ಞಾನೋದಯವನ್ನು ನನಗೆ ಕೊಟ್ಟು ಪರ ಅಂದರೆ ಪರಮಾನುಗ್ರಹವನ್ನು ಮಾಡಿ ಜ್ಞಾನೋದಯವನ್ನು ಕೊಡಪ್ಪ ಅಂತ ಹೇಳಿ ಬೇಡ್ತಾ ಇದ್ದಾರೆ. ರಕ್ಷಿಸು ನಮ್ಮ ನನವರತ, ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಪರಮಾತ್ಮನ ಅನುಗ್ರಹ ಆದಾಗಲೇ ನಾವು ಈ ಸಂಸಾರದಿಂದ ಪಾರಾಗ್ತೇವೆ. ಹಸಿವರಿತು ತಾಯಿ ತನ್ನ ಶಿಶುವಿಗೆ ಒಸೆದು ಮೊಲೆ ಕೊಡುವಂತೆ ನೀ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರು. ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ ನೀನೆಂದು ಸುರುತಿವೆ ವೇದಗಳು ರಕ್ಷಿಸು ನಮ್ಮ ನನವರತ. ತಾಯಿ ತನ್ನ ಮಗುವಿನ ಹಸಿವನ್ನು ತಿಳಿದುಕೊಂಡು ಅದಕ್ಕೆ ಪ್ರೀತಿಯಿಂದ ತನ್ನ ಹಾಲನ್ನು ಕುಡಿಸ್ತಾಳೆ. ಅದೇ ರೀತಿಯಾಗಿ ನೀನು ಜಗತ್ತನ್ನು ಪೋಷಿಸ್ತೀಯಪ್ಪ ಪರಮಾತ್ಮ. ನೀ ನೀ ಪೋಷಿಸದೆ ಹೋದರೆ ಬೇರೆ ಯಾರು ಈ ಜಗತ್ತನ್ನು ಪೋಷಿಸಲಿಕ್ಕೆ ಸಾಧ್ಯವೇ ಇಲ್ಲ. ಗರ್ಭದಲ್ಲಿ ಬ್ರಹ್ಮಾಂಡ ಕೋಟಿಯನ್ನು, ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾಗಿದ್ದಂತಹ ನೀನು ಗರ್ಭದಲ್ಲಿ ಅನಂತ ಬ್ರಹ್ಮಾಂಡ ಕೋಟಿಯನ್ನು ಧರಿಸಿರುವಂತಹ ಪರಮಾತ್ಮ ಅಂತ ಹೇಳಿ ಆ ವೇದಗಳೇ ಹೇಳ್ತವೆ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೊತಾ ಇದ್ದಾರೆ. ಈ ಪದ್ಯದಲ್ಲಿ ಪರಮಾತ್ಮನ ಮಹಿಮೆಯನ್ನು ತಾಯಿಯ ದೃಷ್ಟಾಂತದಿಂದ ಹೇಳ್ತಾ ಇದ್ದಾರೆ. ಮಗುವಿಗೆ ಸಣ್ಣ ಕೂಸಿರ್ತದೆ, ತನಗೆ ಹಸಿವೆ ಆಗಿದೆ ಬಿಟ್ಟು ಅಂತ ಗೊತ್ತಾಗೋದಿಲ್ಲ.
ಆಹಾರ ತೆಗೆದುಕೊಳ್ಳೋಕ್ಕೂ ಶಕ್ತಿ ಇಲ್ಲ. ತಾಯಿಯೇ ಆ ಮಗುವಿನ ಹಸಿವನ್ನು ಗುರುತಿಸಿಕೊಂಡು ಅದಕ್ಕೆ ಸರಿಯಾಗಿ ಹಾಲನ್ನು ಕುಡಿಸ್ತಾಳೆ. ಅದು ಕರುಣಾ ತಾಯಿ ಕರುಣೆಯ ತಾಯಿ ಕರುಣೆಯದು. ಪರಮಾತ್ಮ ಆ ರೀತಿಯಾಗಿ ತಾಯಿಯ ಕರುಣೆಗಿಂತಲೂ ಹೆಚ್ಚು ಕರುಣೆಯನ್ನು ಪಡೆದಿರುವಂತಹ ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಅವನು ಕರುಣಾಳುವಾಗಿದ್ದಾನೆ. ಇದು ನೆನಪು. ಅಪಾರವಾದ ಕೃಪೆ ನಮ್ಮ ಎಲ್ ಭಕ್ತರಲ್ಲಿದೆ ಅಂತ. ಆದ್ದರಿಂದ ಭಕ್ತಿಯಿಂದ ನಿಮ್ಮ ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಭಕ್ತಿಯಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡಿದರೆ ಸಾಕು, ಅವನು ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೆ. ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ, ಜಗತ್ ಹರಿರೇವ ಜಗತ್ ಪಿತೃ ಮಾತೃಗತೆ. ಪರಮಾತ್ಮನೇ ಜಗತ್ತಿಗೆ ತಂದೆ ತಾಯಿ ಸರ್ವವಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ತಾಯಿಗೆ ಇರುವಂತಹ ಆ ಕರುಣೆ ಮತ್ತಾರಿಗೂ ಪ್ರ ಪ್ರಪಂಚದಲ್ಲಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಜಗತ್ ಸೃಷ್ಟಿಕರ್ತನಾಗಿರುವಂತಹ ಪರಮಾತ್ಮನಿಗೆ ಇರುವಂತಹ ಕರುಣೆ ಮತ್ಯಾವ ದೇವತೆಗಳಿಗೂ ಬರ್ಲಿಕ್ಕೆ ಸಾಧ್ಯವಿಲ್ಲ. ತಾಯಿ ಮಾಡುವುದು ಪ್ರತಿಯೊಂದು ಕೆಲಸವೂ ಮಗುವಿನ ಒಳಿತಿಗಾಗಿಯೇ ಮಾಡ್ತಾ ಇದ್ದ. ಹಾಗೆ ಪ್ರಪಂಚದಲ್ಲಿ ಪರಮಾತ್ಮ ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಈ ಜೀವಿಗಳ ಒಳಿತಿಗಾಗಿಯೇ ಮಾಡ್ತಾ ಇದ್ದಾನೆ. ಆದ್ದರಿಂದ ಭಕ್ತಿ ಭಾವದೊಂದಿಗೆ ನಿಮ್ಮ ವರ್ಣಾಶ್ರಮ ಧರ್ಮವನ್ನು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇಡೀ ಜಗತ್ತನ್ನು ಪರಮಾತ್ಮ ಹೊಟ್ಟೆಯಲ್ಲಿ ಧರಿಸಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾಗಿದ್ದಾನೆ. ಅವನ ಸಾಮರ್ಥ್ಯ ನಮಗೆ ತಿಳಿಲಿಕ್ಕೆ ಊಹಾತೀತ ಅಂತಿದ್ರೆ ಸಾಧ್ಯವೇ ಇಲ್ಲ, ತಿಳಿಲಿಕ್ಕೆ ಸಾಧ್ಯವಿಲ್ಲ. ಅನಂತ ಕೋಟಿ ಬ್ರಹ್ಮಾಂಡಕ ನಾಯ ನಾಯಕನಾಗಿರುವಂತಹ ಪರಮಾತ್ಮ ಒಂದು ಕಾಲಕ್ಕೆ ಒಂದು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾನೆ. ತಾಯಿ ಆ ಸಣ್ಣ ಕೂಸನ್ನು ರಕ್ಷಣೆ ಮಾಡದಿದ್ರೆ ಯಾರು ಮಾಡ್ತಾರಪ್ಪ ಹೇಳಿ? ಆ ಕೂಸನ್ನು ಬೇರೆ ಯಾರೂ ಮಾಡಂಗಿಲ್ಲ. ಹತ್ರ ತಾಯಿ ಎಲ್ಲ ಕೆಲಸ ಬಿಟ್ಟು ಓಡಿ ಬಂದು ತನ್ನ ಕೂಸಿನ ಹತ್ರ ಕೂತು ಅದಕ್ಕೆ ಮುದ್ದು ಮಾಡಿ ಹಾಲು ಕುಡಿಸಿ ಅದ್ರ ಜೊತೆಗೆ ಆಡ್ತಾಳೆ. ಅದೇ ರೀತಿಯಾಗಿ ಈ ಪರಮಾತ್ಮ ನಮ್ಮ ಕೈ ಬಿಟ್ಟರೆ ಮುಗಿದೋಯ್ತು.
ಏನು ಮಾಡಲಿಕ್ಕೂ ಆಗೋದಿಲ್ಲ. ಆದ್ದರಿಂದ ಪರಮಾತ್ಮನೇ ಅವನು ಪರಮಾತ್ಮ, ಪರದೈವ, ಸರ್ವಸ್ವಾಮಿ ಅಂತ ಕರೀತಾರೆ ಅವನು. ಜಗತ್ತಿನ ಸ್ವಾಮಿಯಾಗಿ ಪರಮಾತ್ಮ. ಆದ್ದರಿಂದ ಅಂತಹ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಭಕ್ತಿಯನ್ನು ಮಾಡಿ ಅವನಲ್ಲಿ ಅವನ ಅನುಗ್ರಹವನ್ನು ಪಡಿಬೇಕು. ಇಬ್ಬರಣುಗರು ನಿನಗೆ ಅವರೊಳಗೊಬ್ಬ ಮಗ ನೀರೇಳು ಲೋಕದ ಹೆಬ್ಬೆಳಸು ಬೆಳವಂತೆ ಕಾರಣ ಕರ್ತನಾದವನು. ಒಬ್ಬ ಮಗನದ ಬರೆವ ಕರಣಿಕರಿಬ್ಬರಿ ಲೋಕ ಪ್ರಸಿದ್ಧರು ಹಬ್ಬಿಸಿದ ಪ್ರಾಣಿಗಳ ರಕ್ಷಿಸು ನಮ್ಮ ನನವರತ. ಅಪ್ಪ ಪರಮಾತ್ಮ, ನಿನಗಿಬ್ಬರು ಮಕ್ಕಳು, ಅದರೊಳಗೆ ಒಬ್ಬ ಮಗ ಹದಿನಾಲ್ಕು ಲೋಕಗಳನ್ನು ಬೆಳೆಸುವುದಕ್ಕೆ ಕಾರಣನಾಗಿದ್ದ, ಇನ್ನೊಬ್ಬ ಅವರ ಹಣೆಯ ಬರವನ್ನು ಬರೆಯುವನು. ಇವ ಇವರಿಬ್ಬರು ಲೋಕ ಪ್ರಸಿದ್ಧರೇ ಆಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರಿಂದ, ಅವರ ಮೂಲಕ ನೀನು ಈ ಜಗತ್ತನ್ನು ಸೃಷ್ಟಿ ಮಾಡಿ ಅವರನ್ನು ಬೆಳೆಸ್ತಾ ಇದೆಯಪ್ಪ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ ಬೇಡ್ಕೊತಾರೆ. ಜಗತ್ತಿನ ಸೃಷ್ಟಿಕರ್ತ ಪರಮಾತ್ಮ. ಆ ಜಗತ್ತನ್ನು ನಿರ್ಮಿಸುವುದರಲ್ಲಿ ಚತುರ್ಮುಖ ಬ್ರಹ್ಮ ಹಾಗ ಕಾಮ ಇವರಿಬ್ಬರು ಇದ್ದಾರೆ. ಹೇಳ್ತಾ ಇದ್ದಾರೆ, ಕಾಮನೇ ಸೃಷ್ಟಿಗೆ ಮುಖ್ಯ ಸೃಷ್ಟಿ, ಪ್ರಜಾ ಸೃಷ್ಟಿಗೆ ಮುಖ್ಯ ಕಾರಣ ಆಗಿ ಅಂತ ಹೇಳ್ತಾರೆ. ಪರಮಾತ್ಮನ ಮನಸ್ಸಿನಿಂದ ಹುಟ್ಟಿರುವಂತಹ, ಮನಸ್ಸಿಜನಾಗಿರುವಂತಹ ಕಾಮ ಎಲ್ಲರೂ ಅವನ ಕಾಮಬಾಣಕ್ಕೆ ಸಿಕ್ಕಾಕುತ್ತಾರೆ. ಅದು ಉದಾಹರಣೆ ಕೊಡ್ತಾ ಇದ್ದಾರೆ. ವಿಶ್ವಾಮಿತ್ರರು ಮೇನಕೆಯಿಂದ ಮೇನಕೆ ಅಂತ ಆಕ ಆಕರ್ಷಿತರಾಗಿ ಹುಟ್ಟಿ ಶಕುಂತಲೆ ಹುಟ್ಟಿದ್ದಾಳೆ. ಈ ರೀತಿಯಾಗಿ ಆ ದುಷ್ಯಂತನ ಪತ್ನಿ ಅನಿಸಿ ಅನಿಸ್ಕೊಂಡಿರುವಂತಹ ಎನಿಸಿ ಅವಳು ಭರತ ಚಕ್ರವರ್ತಿಗೆ ತಾಯಿಯಾಗಿ ಮುಂದೆ ಭರತ ವಂಶ ಬೆಳೆದಿದೆ. ತಾರೆ ಹತ್ತ ತಾರೆ ಹತ್ರ ಆಕರ್ಷಿತನಾಗಿ ಚಂದ್ರನಿಂದ ಬುಧ ಜನಿಸಿದ್ದಾನೆ, ಅಲ್ಲಿಂದ ಚಂದ್ರವಂಶ ಬೆಳೀತು. ಹೀಗೆ ಭರತ ವಂಶ ಬೆಳೆದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಕಾಮನ ಅಂತರ್ಗತನಾಗಿ ಪರಮಾತ್ಮನೇ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿದ್ದಾನೆ. ಚತುರ್ಮುಖ ಬ್ರಹ್ಮನು ಪರಮಾತ್ಮನ ನಾಭಿ ಕಮಲದಿಂದ ಹುಟ್ಟಿದಂತಹ ಮೊದಲನೇ ಮಗ. ಅವನ ಅವಯವಗಳಿಂದ ವಸಿಷ್ಠ ಮೊದಲಾದ ಮಹರ್ಷಿಗಳು, ಸ್ವಯಂಭುವ ಮನು, ಶತರೂಪ, ಕರ್ದಮ ಮೊದಲಾದ ಪ್ರಜಾಧಿಪತಿಗಳನ್ನು ಹುಟ್ಟಿಸಿದ್ದಾನೆ. ಆ ಪ್ರಜಾಪತಿಯಿಂದಲೇ ಮುಂದೆ ಪ್ರಜಾವೃದ್ಧಿಯಾಗಿದೆ. ಹೀಗೆ ಸೃಷ್ಟಿ ಕಾರ್ಯದ ಹಿನ್ನೆಲೆಯಲ್ಲೂ ಬ್ರಹ್ಮದೇವರ ಪಾತ್ರ ಇದೆ. ಸೃಷ್ಟಿಯೊಂದಿಗೆ ಬ್ರಹ್ಮದೇವರು ಹಣೆಯ ಬರವ ಬರಹವನ್ನು ಬರೀತಾರೆ. ಅದಕ್ಕೆ ವಿಧಿಲಿಖಿತ ಅಂತ ಹೇಳ್ತಾರೆ. ವಿಧಿಲಿಖಿತ ಅಂದರೆ ಹಣೆ ಬರಹ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಇಂತಹ ಬ್ರಹ್ಮದೇವರ ತಂದೆಯಾಗಿ ಇಡೀ ಜಗತ್ತನ್ನು, ವಿಶ್ವವನ್ನು ನಿಯಂತ್ರಣ ಮಾಡುವುದು ಪರಮಾತ್ಮನ ಮಹಾಮಹಿಮೆ ಅಂತ ಹೇಳ್ತಾರೆ. ಬ್ರಹ್ಮದೇವರ ಶಬ್ದದಿಂದ ವಾಯುದೇವರು ಇಲ್ಲಿ ಬರ್ತಾ ಇದ್ದಾರೆ. ವಾಯುದೇವರು ಪ್ರಾಣಶಕ್ತಿಯ ನಿಯಾಮಕರಾಗಿ ಎಲ್ಲ ಜೀವರಲ್ಲಿದ್ದಾರೆ. ಪ್ರಾಣಿ ಎಂಬ ಹೆಸರೇ ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ಬಂದಿದೆ ಪ್ರಾಣಿಗಳಿಗೆ. ಬ್ರಹ್ಮ ಹಾಗೂ ಕಾಮಪುತ್ರರ ಕಾಮರನ್ನು ಪುತ್ರರು ಎಂದು ಕರೆಯದೆ ಅಣುಗರು ಅಂತ ಹೇಳಿ ಇಲ್ಲಿ ಹೇಳುವುದರ ಮೂಲಕ ಇಲ್ಲಿ ಹೇಳ್ತಾ ಇದ್ದಾರೆ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಮುಂದೆ ಇವರೆಲ್ಲ ಅಣುಗಳು ಎನ್ನುವಂತೆ. ಆದ್ದರಿಂದ ಇಲ್ಲಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಪರಮಾತ್ಮನ ಸಾಮರ್ಥ್ಯದ ಮುಂದೆ ಇವೆಲ್ಲವೂ ಅಣುವಿನಂತೆ ಇವೆ ಅಂತ ಹೇಳ್ತಾರೆ. ಕಾಮನ ಹೆಸರೇ ಅನಂಗ ಅಂತ ಹೆಸರು. ಅವನಿಗೆ ಮೇಲೆ ಕಾಣುವಂತಹ ಆಕೃತಿ ಇಲ್ಲ. ಕಣ್ಣಿಗೆ ಕಾಣದಂತೆ ಆ ಕಾಮ ಮನಸ್ಸಿನ ಮೇಲೆ ಆಕ್ರಮಣ ನಡೆಸುವ ಕೌಶಲ ಉಂಟು. ಆದ್ದರಿಂದ ಅವನನ್ನು ಸೋಲಿಸುವುದು ಎಂತಹ ಸಾಹಸಿಗಳು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದಲೇ ಜಗತ್ತಿನ ಸೃಷ್ಟಿ ನಿರಂತರವಾಗಿ ನಡೆದಿದೆ ಅಂತ ಹೇಳ್ತಾರೆ.
ಕೆಲವೊಮ್ಮೆ ತನ್ನಿಂದ ಸೃಷ್ಟವಾಗಿರುವಂತಹ ವಸ್ತು ತನ್ನ ನಿಯಂತ್ರಣಕ್ಕೆ ಸಿಗದೇ ಇರುವಾಗ ಆತ್ಮಘಾತ ಆಗುತ್ತೆ. ದುರ್ಯೋಧನ ಮೊದಲಾದವರು ತಂದೆಯಾದ ಧೃತರಾಷ್ಟ್ರನ ನಿಯಂತ್ರಣಕ್ಕೆ ಸಿಕ್ಕದೆ ಅವನನ್ನೇ ನಿಯಂತ್ರಿಸ ದುಷ್ಟರಾಗಿದ್ದಾರೆ. ಅದೇ ರೀತಿಯ ಕಾಮ ಬ್ರಹ್ಮರು ಅಲ್ಲ, ಅವರು ತಮ್ಮ ತಂದೆಯಾಗಿರುವಂತಹ ಪರಮಾತ್ಮನ ನಿಯಂತ್ರಣದಲ್ಲಿಯೇ ಇದ್ದಾರೆ ಎಲ್ಲ ಕಾಲಕ್ಕೂ. ಇದರಿಂದಾಗಿ ಪರಮಾತ್ಮನು ಸೃಷ್ಟ ಸೃಷ್ಟಿಕರ್ತರಾಗಿರುವಂತಹ ಬ್ರಹ್ಮ ಕಾಮ ಮೊದಲಾದ ಸಕಲರಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಆದರೆ ತಾನು ಮಾತ್ರ ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿ ಸರ್ವೋತ್ಕೃಷ್ಟನಾಗಿ ಎಲ್ಲ ಕಾಲಕ್ಕೂ ಇದ್ದಾನೆ. ಆದ್ದರಿಂದಲೇ ಅಂತಹ ಪರಮಾತ್ಮನ ರಕ್ಷಣೆ ಎಲ್ಲ ಕಾಲಕ್ಕೂ ಎಲ್ಲ ರೀತಿಯಲ್ಲಿಯೂ ಸರ್ವರಿಗೆ ಅಗತ್ಯವಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸಿರಿಯು ಕುಲಸತಿ ಸುತನು ಕಮಲಜ ಹಿರಿಯ ಸೊಸೆ ಶಾರದೆ ಸಹೋದರಿ ಗಿರಿಜ ಮೈದುನ ಶಂಕರನು ಸುರರೆಲ್ಲ ಕಿಂಕರರು ನಿರುತ ಮಾಯು ದಾಸಿ ನಿಜ ಮಂದಿರ ವಜಾಂಡವು ಜಂಗಮ ಸ್ಥಾವರ ಕುಟುಂಬಿಕ ನೀನು ರಕ್ಷಿಸು ನಮ್ಮನ ನವರತ. ಅಪ್ಪ ಪರಮಾತ್ಮ, ಮಹಾಲಕ್ಷ್ಮೀ ದೇವಿ ನಿನ್ನ ಧರ್ಮಪತ್ನಿಯಾಗಿದ್ದಾಳೆ. ಕಮಲ ಸಂಭವರಾಗಿರುವಂತಹ ಕಮಲದೇವಿಯಿಂದ ಹುಟ್ಟಿರುವಂತಹ ಬ್ರಹ್ಮದೇವರು ನಿಮ್ಮ ಪುತ್ರರಾಗಿದ್ದಾರೆ. ಸರಸ್ವತಿ ಹಿರಿಯ ಸೊಸೆಯಾಗಿದ್ದಾಳೆ. ಪಾರ್ವತಿ ಸಹೋದರಿಯಾಗಿದ್ದಾಳೆ. ರುದ್ರದೇವರು ಮೈದುನನಾಗಿದ್ದಾನೆ. ಇತರ ಎಲ್ಲ ದೇವತೆಗಳು ನಿನ್ನ ಕಿಂಕರರಾಗಿದ್ದಾರೆ, ಸೇವಕರಾಗಿದ್ದಾರೆ. ಮಾಯಾಶಕ್ತಿಯು ನಿನ್ನ ದಾಸಿಯಾಗಿದ್ದಾರೆ. ನಿಜ ಮಂದಿರವು ಬ್ರಹ್ಮಾಂಡವೇ ನಿನ್ನ ಮನೆಯಾಗಿದೆ. ಅಜಾಂಡವು ಬ್ರಹ್ಮಾಂಡವೇ ನಿನ್ನ ಮನೆಯಾಗಿದೆ. ಜಂಗಮ ಸ್ಥಾವರ ಕುಟುಂಬಿಗ ನೀನು, ಜಡ ಚೇತನ ಎಲ್ಲರೂ ನಿನ್ನ ಕುಟುಂಬದ ಕುಟುಂಬ ವರ್ಗವನ್ನಾಗಿ ಮಾಡಿಕೊಂಡಿರುವಂತಹ ಹೇ ಪರಮಾತ್ಮ, ನೀನು ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಬೇಡ್ಕೊಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಶ್ರೀಹರಿಯೇ ಪರದೇವತೆ ಎಂಬುದನ್ನು ಸುಂದರವಾಗಿ ಹೇಳ್ತಾ ಇದ್ದಾರೆ. ಸಂಪತ್ತಿನ ಅಧಿದೇವತೆಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯು ಪರಮಾತ್ಮನ ಪತ್ನಿಯಾಗಿದ್ದಾಳೆ. ಸೃಷ್ಟಿಕರ್ತನಾಗಿರುವಂತಹ ಪ್ರಸಿದ್ಧನಾಗಿರುವಂತಹ ಬ್ರಹ್ಮದೇವ ಪರಮಾತ್ಮನ ಪುತ್ರ, ಬ್ರಹ್ಮ ಪತ್ನಿಯಾಗಿರುವಂತಹ ಸರಸ್ವತಿ ದೇವಿ ಸೊಸೆ, ಪಾರ್ವತಿ ಸಹೋದರಿ, ಲಯಕರ್ತೃ ಆಗಿರುವಂತಹ ಶಿವ ಮೈದುನ, ಉಳಿದೆಲ್ಲ ದೇವತೆಗಳು ಪರಮಾತ್ಮನ ಸೇವಕರು. ಇಡೀ ಜಗತ್ತನ್ನು ನಿಯಂತ್ರಣ ಮಾಡುವಂತಹ ಮಾಯಾಶಕ್ತಿ ಇವನ ದಾಸಿ, ಬ್ರಹ್ಮಾಂಡವೇ ಇವನ ಮನೆ. ಇಂತಹ ವಿಶ್ವ ಕುಟುಂಬಿಯಾಗಿದ್ದಾನೆ ಪರಮಾತ್ಮ.
ಸಿರಿಯು ಕುಲಸತಿ, ಕುಲಸತಿ ಅಂದರೆ ಧರ್ಮಪತ್ನಿ, ಗೃಹಲಕ್ಷ್ಮಿ ಅಂತ ಅರ್ಥ. ಈ ರೀತಿಯಾಗಿ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಮಹಾಲಕ್ಷ್ಮಿ ಅವನ ಪತ್ನಿಯಾಗಿದ್ದಾಳೆ. ಮಹಾಲಕ್ಷ್ಮಿ ದೇವಿಯನ್ನೊಳಗೊಂಡು ಇಡೀ ಸಮಸ್ತ ದೇವತೆಗಳ ಸಮೂಹಕ್ಕೆ ಸ್ವಾಮಿಯಾಗಿದ್ದಾನೆ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ. ಅದಕ್ಕೆ ಪರದೇವತೆ ಅಂತ ಕರೀತಾ ಇದ್ದಾರೆ. ಸಹೋದರಿ ಗಿರಿಜೆ, ಶ್ರೀಕೃಷ್ಣನ ತಂಗಿ ಸುಭದ್ರೆಯಲ್ಲಿ ಪಾರ್ವತಿ ದೇವಿಯ ಆವೇಶ, ಆ ಅರ್ಥದಿಂದ ಸಹೋದರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೈದುನನು ಶಂಕರನು, ಗಿರಿಜೆ ಪಾರ್ವತಿ ತಂಗಿ ಆದ್ದರಿಂದ ಶಂಕರ ಮೈದುನ ಅಂತ ಹೇಳಿ ಕರ್ಸ್ಕೊತಾರೆ. ಇವರೆಲ್ಲರೂ ಅನುಚರರಾದ್ದರಿಂದ, ಸೇವಕರಾದ್ದರಿಂದ ಶ್ರೀ ಪರಮಾತ್ಮನ ಆರಾಧನೆಯಿಂದ ಇವರ ಅನುಗ್ರಹವೂ ಆಗತ್ತೆ. ಇವರೆಲ್ಲರೂ ಪರಮಾತ್ಮನ ಪರಿವಾರಕ್ಕೆ ಸೇರಿದವರಾದ್ದರಿಂದ ಇವರೆಲ್ಲ ಆರಾಧನೆಯೂ ಸಹ ಮಾಡಬೇಕು. ಆರಾಧನೆ ಮಾಡುವಾಗ ಅವರ ಅಂತರ್ಗತ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ನೆನೆಸಿಕೊಂಡು ಮಾಡಬೇಕು. ಈ ಎಲ್ಲ ದೇವತೆಗಳು ಒಂದೊಂದು ಕಾರ್ಯಕ್ಕೆ ಒಬ್ಬೊಬ್ಬರು ಪ್ರಸಿದ್ಧರಾಗಿದ್ದಾರೆ. ಆದರೆ ಇವರೆಲ್ಲರೂ ಪರಮಾತ್ಮ ಸೇವಕರಾಗಿದ್ದ ಮುಖ್ಯ ನಿಯಾಮಕನಾಗಿರುವಂತಹ ಸ್ವಾಮಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಮಾಯೆಯು ಸದಾ ದಾಸಿ, ಜಗತ್ತನ್ನು ನಿಯ ನಿಯಂತ್ರಣ ಮಾಡುವಂತಹ ಮಾಯಾಶಕ್ತಿಯ ಮೂಲಕ, ಮಾಯಾಶಕ್ ಅಂದರೆ ಮಾಯಾ ಅಂದರೆ ಶಕ್ತಿ ಮೂಲತಃ ಶ್ರೀಹರಿ ಅಧೀನಕ್ಕೆ ಒಳಪಡುವ. ಆದ್ದರಿಂದ ಶ್ರೀಹರಿಯನ್ನು ಶರಣು ಹೊಂದುವುದರಿಗೆ ಈ ಮಾಯಾಶಕ್ತಿ ಏನು ಮಾಡೋದಿಲ್ಲ. ಅದಕ್ಕೆ ಭಗವದ್ಗೀತೆ ದೈವೀ ಹೇಷಾ ಗುಣಮಯೀ ಮಮ ಮಾಯಾ ದುರತ್ಯಯ ಅಂತ ಹೇಳಿದ್ದಾರೆ. ಮಾಯಾಶಕ್ತಿಯು ಪ್ರಕೃತಿ ಹಾಗೂ ಅದರ ಅಧಿದೇವತೆಯಾಗಿರುವಂತಹ ದುರ್ಗಾ ರೂಪ ರೂಪದಿಂದಿರುವಂತಹ ಮಹಾಲಕ್ಷ್ಮೀ ದೇವಿಯ ವಿಶೇಷಾಂಶ. ಅದು ಮಾಯಾ ಶ್ರೀ ಲಕ್ಷ್ಮಿಯ ರೂಪ, ಅಲ್ಲಿ ಪರಮಾತ್ಮ ವಾಸುದೇವ ರೂಪದಿಂದ ಇದ್ದಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವಾಗಲೂ ಪರಮಾತ್ಮನಿಗೆ ಅಧೀನಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ ತನ್ನ ಭಕ್ತರಿಗೆ, ಪರಮಾತ್ಮನ ಭಕ್ತರಿಗೆ ಅನುಗ್ರಹ ಮಾಡ್ತಾರೆ. ಈ ಪದ್ಯದಿಂದ ಏನು ಹೇಳಬೇಕಾಗಿದೆ ಅಂದರೆ, ಇಡೀ ಬ್ರಹ್ಮಾಂಡ ವಿಶ್ವ ಆ ಪರಮಾತ್ಮನ ಅಧೀನದಲ್ಲಿದೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ ವಿವರವನ್ನು ಮುಂದಿನ ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.